ಸ್ನೇಹಿತರೆ, ನಟ ನಟಿಯರಾಗಿರಬಹುದು, ರಾಜಕಾರಣದಲ್ಲಿ ರಾಜಕೀಯ ವ್ಯಕ್ತಿಗಳಾಗಿರಬಹುದು, ಒಂದಲ್ಲ ಒಂದು ರೀತಿಯಾಗಿ ಸುದ್ದಿಯಲ್ಲಿದ್ದೇ ಇರುತ್ತಾರೆ. ಯಾವುದೋ ಒಂದು ಕಾರಣಕ್ಕೆ ವೈರಲ್ ಆಗುತ್ತಲೇ ಇರುತ್ತಾರೆ. ಇದೀಗ ಅದೇ ರೀತಿ ಖ್ಯಾತ ನಟಿ, ನಾಯಕಿ, ಇದೀಗ ಚುನಾವಣೆಯ ನಾಯಕಿ, ಮಂಡ್ಯದ ಒಂದು ಪಕ್ಷದಲ್ಲಿ ಗೆದ್ದು ಬಂದಂತಹ ಸುಮಲತಾ, ನಟಿ ಸುಮಲತಾ ಇದೀಗ ಕಾಣೆಯಾಗಿದ್ದಾರೆ, ಮಿಸ್ ಆಗಿದ್ದಾರೆ, ನಾಪತ್ತೆಯಾಗಿದ್ದಾರೆ ಅಂತ ಹೇಳಲಾಗ್ತಿದೆ. ಹಾಗಾದ್ರೆ ಏನಾಯ್ತು ನಿಜಕ್ಕೂ, ಯಾಕೆ ಇವರು ನಾಪತ್ತೆಯಾಗಿದ್ರು ಅಂತ ಹೇಳ್ತಿದ್ದಾರೆ, ಏನಾಯ್ತು ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಅದಕ್ಕೂ ಮುನ್ನ ನಿಮಗೂ ಕೂಡ ಪ್ರಬಲ ರಾಜಕಾರಣಿ ಸುಮಲತಾ ಅಂತ ನೀವು ಕೂಡ ಅನ್ನೋದಾದ್ರೆ ತಪ್ಪದೆ ಈ ವಿಡಿಯೋನ ಲೈಕ್ ಮಾಡಿ, ಹಾಗೆ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹೌದು, ಪಾದಯಾತ್ರೆಯಲ್ಲಿ ಮಿಸ್ ಸುಮಲತಾ ಎಲ್ಲಿದ್ದಾರೆ? ಚುನಾವಣೆ ಹೊಸ್ತಿಲಲ್ಲಿ ಬಿಜೆಪಿ ಸೇರಿದ್ದ ಮಾಜಿ ಸಂಸದೆ ಹಾಗೂ ಮಂಡ್ಯದ ಸೊಸೆ ಖ್ಯಾತಿಯ ಸುಮಲತಾ ಮೈತ್ರಿ ಪಕ್ಷಗಳ ಪಾದಯಾತ್ರೆಯಲ್ಲಿ ಇದುವರೆಗೂ ಕಾಣಿಸಿಕೊಂಡಿಲ್ಲ. ಯಾವುದೇ ಷರತ್ತುಗಳಿಲ್ಲದೆ ಬಿಜೆಪಿ ಸೇರಿರುವುದಾಗಿ ಅಂದು ಸುಮಲತಾ ಘೋಷಿಸಿದ್ದರು. ಇದೀಗ ಬಿಜೆಪಿಯಿಂದ ಸಾಂವಿಧಾನಿಕ ಸ್ಥಾನಮಾನ ಸೇರಿದಂತೆ ಹಲವು ಹುದ್ದೆಗಳ ನಿರೀಕ್ಷೆಯಲ್ಲಿದ್ದರೂ ಇದೀಗ ಯಾವುದೇ ಭರವಸೆ ಸಿಗದ ಕಾರಣ ಸುಮಲತಾ ಪಾದಯಾತ್ರೆಯಿಂದ ದೂರ ಉಳಿದಿದ್ದಾರೆ ಎಂದು ಹೇಳಲಾಗುತ್ತಿದೆ. ಇದನ್ನು ನೋಡಿದ ರಾಜಕೀಯ ಗಣ್ಯ ವ್ಯಕ್ತಿಗಳು ನಾಪತ್ತೆಯಾಗಿದ್ದಾರೆ, ಕಾಣೆಯಾಗಿದ್ದಾರೆ ಅಂತ ಹುಡುಕಾಟ ನಡೆಸಿದ್ದಾರೆ. ಈ ಬಗ್ಗೆ ನೀವೇನ್ ಹೇಳ್ತೀರಾ? ತಪ್ಪದೆ ನಿಮ್ಮ ಅನಿಸಿಕೆಗಳನ್ನ ಕಾಮೆಂಟ್ ಮಾಡಿ.